ವಾ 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 ವಾ, ಭಾರಿ ಚಂದ ಮಾಡ್ಯಾರಲ್ಲ ಇವರು. ಏ, ನಿಮ್ದು ಗಾರ್ಡನ್ ಭಾಳ ಚಂದ ಆಗೈತಲ್ಲೋ. ಏ, ಯಾಕೋ? ಆ ಎಷ್ಟು ಚಂದ ಮಾಡಿರಲ್ಲೋ ಗಾರ್ಡನ್. ಯಾರು ಮಾಡ್ಯಾರ ಇದು ಗಾರ್ಡನ್? ಇದು ಈಚೆ ಕಡೆ ಗಾರ್ಡನ್ ಯಾರ್ದಿದು? ಈಚೆ ಕಡೆ ಗಾರ್ಡನ್ ಯಾರ್ದಿದು?
ಇದು ಅವ್ರದ್ರಿ,
ವಾ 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 ವಾ. ಏನು ಅಲ್ಲ, ಈ ಗಾರ್ಡನ್ಯಾಗ ಹೋಗಿ ಇದ್ ಬಿಡ್ಬೇಕು ಅನ್ನೋಂಗಾಗೈತಲ್ಲೋ ನನ್ಗ. ಆ? ನಿಮ್ ಜೀವನದೊಳಗೆ ಇದೆಲ್ಲ ಗಾರ್ಡನ್ ಸತ್ಯ ಆಗ್ಲಪ್ಪ. ಭಾಳ ಚಂದ ಆಗೈತಿ ಬಿಡು. ಗಳೆ ಹೊಡ್ಯಾಕಂತ ಎತ್ತಿಟ್ರಿ. ಓಹೋ. ಸೋಮ್, ಇಲ್ಲಿ ನೋಡಿಲೆ, ಅವು ಎತ್ತು ಇದು ನಾವು ಮೇವು. ವಾವ್. ಇದನ್ನ ಯಾರ ಐಡಿಯಾ ಮಾಡ್ಯಾರ ಇದನ್ನ? ಯಾರು ಕರೆಕ್ಟ್ ಹೇಳ್ರಿ. ಏಯ್ ಸೋಮ್.
ಟೀಚರ್, ನಾವು ಫಸ್ಟ್ ಮಾಡಿದ್ದೀರ.
ಇದು ಯಾರ್ದಿದು? ನಿಮ್ದು ಚಲೋ ಆಗೈತಿ, ಎಲ್ಲಾರ್ದು ಚಲೋ ಆಗೈತಿ.
ನಾನ್ರಿ ಫಸ್ಟ್ ನಾವ್ ಮಾಡಿದ್ದೀರಿ, ಕೆಡಿಸಿರಿ, ಅವ್ರು ಮಾಡ್ಯಾರ್ರಿ ನಮ್.
ಮುಂದೆ ನೀ. ಓ, ಇವ್ರದ್ದು ಭಾಳ ಚಂದ ಆಗೈತಲ್ಲೋ. ಸರಿಲೇ, ಸರಿಲೇ, ಒಂದ್ ನಿಮಿಷ ಸರಿ.
ನೋಡ್ರಿ, ನೀರ್ ಹಾಕ್ಲಿ ಬರ್ತಾವ ನೋಡ್ರಿ ನೀರ್. ನೀರ್ ಅದಕ್ಕ ಇಲ್ಲಿ ಬರ್ತಾವ ನೋಡ್ರಿ, ಈಗ ಇಲ್ರಿ ನೋಡ್ರಿ, ಬರಕತ್ತ. ಇಲ್ಲಿ ಹೊಲಸ್ ನೀರ್ ಬರಕಂತ ಬಂದ್ರಿ, ಇಲ್ಲಿ ದೋಣಿ ಮಾಡ್ರಿ.
ತಡಿ, ನೀರ್ ಎಲ್ಲಿ ಬರತ್ತ ನೋಡ್ತೀನಿ.
ನೋಡ್ರಿ, ಅಲ್ಲಿ ಬರ್ತಾವ ನೋಡ್ರಿ. ಪೈಪ್ ಲೈನ್ ದಾಗ್ರಿ.
ಎಲ್ಲಿ ಬಂದು?
ಪೈಪ್ ಲೈನ್ ನೋಡ್ರಿ, ಇಲ್ಲಿ ಬರ್ತಾವ ನೋಡ್ರಿ, ಪೈಪ್ ಲೈನ್ ರೀ.
ಓ, ಪೈಪ್ ಲೈನ್ ಮಾಡ್ರಿನ?
ನಮ್ದು ಇಲ್ಲಿ ಹೊಲಸ್ ನೀರು, ಇಲ್ಲಿ ಹೊಲಸ್ ನೀರು ಬರ್ತಾರ ಇಲ್ರಿ.
ಇಲ್ಲಿ ಹೊಲಸ್ ನೀರು.
ನೀರ್ ಅನ್ನಂಗಿಲ್ಲ ರೀ.
ಎಲ್ಲಾ ಕಡೆ ನೀರು ಹೋಗ್ಬಿಡ್ತಾವ ಈಗ. ನಿಮ್ ಜೀವನದೊಳಗ, ನಿಜ ಜೀವನದೊಳಗ ನಿಮ್ ಲೈಫ್ ಚಂದ ಆಗ್ಲಪ್ಪ. ಇಲ್ಲಿ ನೋಡಿ, ಎಷ್ಟ್ ಚಂದ. ಯಾವ ಮರಿ ಅದು? ಎತ್ತ, ಇದು ಮರಿ.
ಅಲ್ರಿ, ಇದು ಟಗರ್ರಿ ಮರಿ.
ಟಗರ್, ಟಗರ್. ಟಗರ್ ಯಾರು ಮಾಡಿದ್ದು? ನೀ ಮಾಡಿದ್ಯಾ?
ಹ್ಞೂನ್ರಿ, ನಾನ್ರಿ.
ಚಂದ ಆಗೈತಿ. ಇದು ಏನಿದು? ಇದೇನಿದು?
ಶೆಡ್ರಿ.
ಎದ್ರ ಶೆಡ್ ಇದು? ಎತ್ತಿಂದ.
ಎತ್ತಿಂದ್ರಿ.
ಟಗರಿನ ಶೆಡ್. ಹಾ, ಭಾಳ ಚಂದ ಆಗೈತ. ನಿಜ ಜೀವನದೊಳಗ ನಿಮ್ದು ಜೀವನ ಹಿಂಗ ಆಗ್ಲಿ ಅಂತ ಬೇಡ್ಕೊಂಡ್ ದೇವ್ರಿಗೆ.
ಭಾರಿ ಆಗೈತಿ. ಆದ್ರೆ ನಾನು ಮಾತು ಹೇಳ್ತೀನಿ, ಈ ಪ್ಲಾನಿಂಗ್ ಐತಲ್ಲ, ನಿಮ್ಮ ನಿಮ್ಮ ಹೊಲಗಳಲ್ಲಿ ಮಾಡ್ರಿ. ನಿಮ್ಮ ಹೊಲ ಅದಾವಿಲ್ಲ? ಹಾ, ಇದೇ ಇವ್ರದ್ದು ಐತೆನಾ? ಸರಿ, ಐತಲ್ಲ, ಇವ್ರದ್ದು ಐತಲ್ಲ.
ನಮ್ಮ ನೋಡ್ರಿ.
ನಿಮ್ಮನು ಎತ್ತ. ಹಾ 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 ಅಲ್ಲ, ಇದನ್ನ ನಿಮ್ಮ ಹೊಲದಾಗ ಮಾಡ್ಬೋದಲ್ಲ ನೀವು ಇದನ್ನ ಪ್ಲಾನಿಂಗ್. ಇಲ್ಲಿ ಕಂದ ತಡೀಲೆ, ನಿಮ್ಮ ಮನೆ ಆಜು ಬಾಜು ಜಾಗ ಇತ್ತಂದ್ರ ನೀವು ಮಾಡಿ ನೋಡು, ಕಾರ್ಬಾರ್ ಮಾಡಿ ನೋಡಿ. ಅಲ್ಲ, ನಿಮ್ಮ ಮನೆ ಆಜು ಬಾಜು ಜಾಗ ಇದ್ರೆ ಮಾಡ್ಬೋದಲ್ಲ? ಮಾಡ್ಬೋದಲ್ಲ? ಈಗ ಇವು ಗಿಡ ಎಲ್ಲ ಆರ್ಟಿಫಿಷಿಯಲ್, ಹೌದಿಲ್ಲ? ನೀವು ಕರೆ ಕರೆ ಗಿಡ ಹಚ್ಬೋದಲ್ಲ? ಯಾರ್ಯಾರು ಮಾಡ್ತೀರಿ ನಿಮ್ಮ ಮನೆ ಬಾಜು?
ಎಲ್ಲಿ ಅಂತಾರ ಹೇಳ್ರಿ, ಅಲ್ಲಿ ಮುರ್ಕೊಂಬಂದ.
ಅದೇ ಆರ್ಟಿಫಿಷಿಯಲ್ ಹಚ್ಚಾರ ಬಿಡೋರು. ಈಗ ನೀವು ನಿಮ್ಮ ನಿಮ್ಮ ಮನೆ ಬಾಜು ಮಾಡ್ತೀರಾ? ಯಾರ್ಯಾರು ಮಾಡ್ತೀರಿ? ಕೈ ಎತ್ರಿ. ಏಯ್, ನಿಮ್ಮ ಮನೆ ಬಾಜು ಮಾಡು, ನಿಮ್ಮ ಹೊಲದಾಗ ಮಾಡ್ರಿ. ಏನ್ ಹೇಳ್ತೀನಿ?
ನಮ್ಮ ಹೊಲ ಐತ್ರಿ.
ಹಾ, ನಡ್ರಿ ನಡ್ರಿ, ಈಗ ನಡೀರಿ, ಈಗ ನಡೀರಿ, ಬರ್ರಿ.
ನಮ್ಮ ಹೊಲ ಇಲ್ರಿ.
ಭಾಳ ಚಂದ ಐತೆ, ಖುಷಿ ಆತ್ ನೋಡಿ ನೋಡಿ ನಾವು ತುಂಬಾ ಚಂದ
ನೀರ್ ಗಿಡ.
ಆತ್ ಬಿಡು. ಈಗ ಅದೇನು ಕರೆ ಹುಟ್ಟತಾವ ನಾವು ಆರ್ಟಿಫಿಷಿಯಲ್ ಗಿಡ? ನಡೀರಿ.
ಬಾರಿ ಗಿಡ ರೀ.
ನಡೀರಿ ನಡೀರಿ.
ಇಲ್ಲಿ ಹಳೆ ನೀವು ಇವು ಹೊಲಸ್ ನೀರ್ ಹೋಕ್ಕಾವ್ರಿ.
ಹಾ.
ಇಲ್ಲಿ ಇವು ಚಲೋ ನೀರ್ ಹೋಕ್ಕಾವ.
ಆಯ್ತಾಯ್ತು, ನಿಮ್ಮ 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 ಮನೆ ಬಾಜು ಮಾಡಿಬಿಡ್ರಿ ಎಲ್ಲಾರು. ನಡ್ರಿ ಒಳಗೆ. ನಿಮ್ಮ ನಿಮ್ಮ ಮನೆ ಬಾಜು ಜಾಗ ಇದ್ದಿದ್ದು ಮಾಡಿಬಿಡ್ರಿ. ಈಗ ಇವು ಆರ್ಟಿಫಿಷಿಯಲ್ ಗಿಡ, ನಾನು ಕರೆ ಕರೆ ಗಿಡ ನೋಡ್ಬೇಕಂತ ಆಸೆ ಪಡ್ತೀನಿ. ಇವು ಆರ್ಟಿಫಿಷಿಯಲ್ ಗಿಡ, ಕೃತಕ ಗಿಡ. ಈಗ ಅವು ನಾಳೆ ಒಣಗ್ತಾವು. ನೀವು ಕರೆ ಕರೆನು ನಿಮ್ಮ ಮನೆಯ ಬಾಜು ಹಿತ್ತಲ್ದಾಗ ಹಿಂಗೆ ಮಾಡಿ ನನಗೆ ತೋರಿಸ್ಬೇಕು. ಯಾರ್ಯಾರು ಮಾಡ್ತೀರಿ?
ನಮ್ ಜಾಗ ಐತ್ರಿ ನಾವ್.
ಎಷ್ಟು ದಿವ್ಸ ಮಾಡ್ದಾಗ ಮಾಡ್ತಿ? ಒಂದ್ ವಾರದಾಗ ಮಾಡ್ತೀಯಾ? ನಡಿ ನಡಿ, ಒಳಗೆ ನಡಿಬೇಕೀಗ, ಒಳಗೆ ನಡಿಬೇಕು ಪ್ರವೀಣ, ಒಳಗೆ ನಡಿಬೇಕು, ನಡಿ. ಹಾ ಹಾ ಇದು ಯಾರ್ದು? ಸೂಪರ್. ನಿಂದ ಆಗೈತಿಲ್ಲ? ಈ ಕಡೆ ಬಾ, ಮುಂದ್ ಬಾ, ಮುಂದ್ ಬಾ, ಮುಂದ್ ಬಾ. ಹೋಗ್ ಕುಂದ್ರು. ನಿನ್ ನೋಟ್ಬುಕ್ ಹೆಸರು ಹಾಕೊಡ್ತೀನಿ. ಹಾ, ಮತ್ತೆ ಎಲ್ಲಾರು ನೋಟ್ಬುಕ್ ತಂದ್ರಿ?
ಹ್ಞೂ ನಾನು ತಂದಿನ್ರಿ.
ಏಯ್, ಹಾ, ಹೆಸರು ಹಾಕೊಡ್ತೀನಿ ತಡಿಯಪ್ಪ, ಹೆಸರು ಹಾಕೊಡ್ತೀನಿ ತಡಿ. ಸರಿ, ಬೆಳಕ್ ಬಿಡ್ರಿ. ಇದು ಯಾರಿದು? ಹಾ, ವೆರಿ ಗುಡ್. ಅಕ್ಷರ ಭಾಳ ದುಂಡಾಗ್ಯಾವ. ಚಪ್ಪಾಳೆ ಹೊಡ್ರಿಯಪ್ಪ ಇವಂಗು, ಚಪ್ಪಾಳೆ ಹೊಡ್ರಿಯಪ್ಪ, ಹೊಡಿರಪ್ಪ ಚಪ್ಪಾಳೆ. ತಗೋ. ಇದು ಯಾರ್ದು? ವೆರಿ ಗುಡ್. ಈಗ ಏನ್ ಮಾಡ್ತೀರಿ ನೀವು?
ಮಲ್ಲಪ್ಪ.
ಈಗೆಲ್ಲ ಕನ್ನಡ ಪುಸ್ತಕ ತೆಗೀರಿ. ಹಾ, ಆಯ್ತು. ಕಾಪಿ ಪುಸ್ತಕ ತುಂಬಿಯಾ? ಸೂಪರ್.
ನೋಡಿಲೆ, ಏ ಶ್ಶ್. ಏ ಬರ್ರಿ ಒಳಗ. ಬಂದಿರಲ್ಲ? ಹಾ. ಏ ಬರ್ರಿ ಒಳಗೆ ಬರ್ರಿ, ಸಾಕು ಬರ್ರಿ. ಹಾ ಬರ್ರಿ ಬರ್ರಿ ಬರ್ರಿ. ಈಗ ನಾನೊಂದು ಮಾತು ಕೇಳ್ತೀನಿ ನಿಮ್ಗೆ. ಏ, ಇದು ಯಾರ್ದು ಇದು? ಸೂಪರ್, ಚಪ್ಪಾಳೆ ಹೊಡ್ರಪ್ಪ ಎಲ್ಲರೂ. ಈಗ ನಾನೊಂದು ಮಾತು ಕೇಳ್ತೀನಿ, ನೀವು ಮನೆ ಕೆಲಸ ಮಾಡ್ಕೊಂಡ್ ಬರ್ತೀರಲ್ಲ, ಅದ್ರಲ್ಲಿಂದ ಏನಾರ ಲಾಭ ಆಗುತ್ತ ನಿಮ್ಗೆ? ಇಲ್ಲ ಇಲ್ಲ ಅಂತ ನೀವು ಯಾರಿಗೆ ಲಾಭ ಆಗೈತಿ? ಏನ್ ಯಾವ ತರದ ಲಾಭ ಆಗೈತಿ ಹೇಳ್ರಿ? ಅಕ್ಷರ ದುಂಡಕ್ಕ ಒಂದೇ ಲಾಭ. ಮತ್ತ ಒಬ್ರು ಹೇಳ್ರಿ.
ಬರಿ ಮುಟ್ಟಿ ಆಗತ್ತಲ್ರಿ.
ಹ್ಮ್.
ನೆನಪಾಗತ್ತೆ.
ಹಾ, ನೆನಪಿನ ಪ್ರಾಕ್ಟೀಸ್ ಆಗತ್ತ, ರೂಢಿ ಆಗ್ಬಿಡ್ತದ, ಕೈ ಕುಂದಿರ್ತೈತಿ. ಸೂಪರ್, ಎರಡು ಲಾಭ ಆಕವ ಅದ ಬೇಲಕಲ್ಲ.
ಮತ್ ಮಗ್ಗಿರಿ.
ಆಮೇಲೆ ಮತ್ತೇನ್ ಲಾಭ ಆಕೈತಿ? ಇನ್ನೊಂದು
ಟೀಚರ್ ಮಗ್ಗಿ ಬರ್ತವಲ್ರಿ.
ಇನ್ನೊಂದು ಲಾಭ ಈಚೆ ಕಡೆ ಮುಂದೆ ಬಾರು.
ಟೀಚರ್ ಮಗ್ಗಿ ಬರ್ತಲ್ರಿ.
ಹ್ಮ್.
ಮತ್ ಮಗ್ಗಿ ಪ್ರಾಕ್ಟೀಸ್ ಆಗುತ್ತವ್ರಿ.
ಅದು ಪ್ರಾಕ್ಟೀಸ್ ಆತ್ ಬಿಡು. ಇನ್ನೊಂದು ದೊಡ್ಡ ಲಾಭ ಐತಿ. ಏನ್ ಲಾಭ ಅದು? ಹಾ, ಹೆಚ್ಚಿನ ಅಭ್ಯಾಸ ಆಕೈತಿ ನಿಮ್ಗ, ಹೌದಿಲ್ಲ? ಇಲ್ಲಿಕಂದ್ರೆ ಬರೀ ಸಾಲ್ಯಾಗ ಹೇಳಿದ್ದ ಆತು, ನಿಮ್ಮ ಮನ್ಯಾಗ ಹೋಗಿ ಮಕ್ಕೊಂಡ್ರಿ. ನಾ ಸಾಲಿ ಹೇಳಿದ್ದ ಆತು, ನಿಮ್ಮ ಮನ್ಯಾಗ ಹೋಗಿ ಮಕ್ಕೊಂಡ್ರಿ. 10 10 20 ಬೇಷೋ, 10 ರೂಪಾಯಿ ಬೇಷೋ? ಹಾ, ಸಾಲಂದ್ 10, ಮನ್ಯಾಂದ್ 10, ದಿನ 20 20 ರೂಪಾಯಿ. ಬರೀ ಸಾಲಂದ್ 10 ಆದ್ರ ಮನ್ಯಾಂದ್ 10 ರೂಪಾಯಿ ಲುಕ್ಸಾನ್ ಆಗ್ಬಿಡ್ತದೆ. ಅದ್ರ ಅರ್ಥ ಏನು? ಅಭ್ಯಾಸ ಮಲ್ಟಿಪಲ್ ನಿಮ್ಗೆ ಅಭ್ಯಾಸ ಆಕೈತಿ, ಅದಿಲ್ಲ? ನಿನಗೇನ್ರ ಲಾಭ ಆಗೈತಿಪ್ಪ ಇನ್ನಿವರೆಗೂ ಮನೆ ಕೆಲಸ ಮಾಡ್ಕೊಂಡ್ ಬರೋದ್ರಿಂದ? ಹ್ಞೂ, ನೆನ್ ಬರದ್ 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 ರೂಢಿ ಹಾಕವು, ಅಕ್ಷರ ದುಂಡು ಹಾಕವು. ಮತ್ತು ಒತ್ತಕ್ಷರ ಬರ್ಯಾಕ ರೂಢಿ ಆಗ್ಬೋದಲ್ಲ. ಈಗ ಏನ್ರ ನೀವು ಮನ್ಯಾಗ ಬರಿತೀರಿ, ಸಾಲಾಗ ಬಂದು ನಿಮ್ಗೆ ಪರೀಕ್ಷೆ ತಗೊಂಡ ತಕ್ಷಣ ಈಸಿ ಆಗ್ಬೋದಲ್ಲ ಅದು, ಹೌದಿಲ್ಲ? ಎಲ್ಲ ಆಕೈತಿ. Thank you. ಹಾಂ, ಒಂದೇ ನಿಮಿಷ, ಒಂದೇ ನಿಮಿಷ. ಎರಡು ನೋಟ್ಬುಕ್ ಹಾಕ್ಕೊಡೇನ ಬಂದ್ ಕರು. Very good, super. ಎದ್ರಪ್ಪ ಎಲ್ಲಾರು ತಂದ್ಯಾ? ಹಾ, ವೆರಿ ಗುಡ್. ಇವತ್ತೆಲ್ಲರೂ ಮನೆ ಕೆಲಸ ಮಾಡ್ರಿ ನೀವು ಎಲ್ಲಾರು ಸಲುವಾಗಿ ನಾ ಚಪ್ಪಾಳೆ ಹೊಡಿತೀನಿ ಸದ್ಯ. ನೋಡು ಎಷ್ಟಾಗಿ.
ಬ್ಯಾಡ್ರಿ, ನಾವು ಹೊಡಿತೀರಿ. ನಾವು ಹೊಡಿತೀವಲ್ರಿ ಟೀಚರ್. ಇಲ್ಲ ಟೀಚರ್, ನಾವು ಹೊಡಿತೀವಲ್ರಿ.
ಇನ್ನದ ಹಿಂಗ್ ಕೆಳಗ್ ತಗೋ, ಎಷ್ಟು ಹತ್ರ ಅದ ನೋಡು, ಎಷ್ಟು ಹತ್ರ ಅದಾವಲ್ಲ.
ಹ್ಞೂನ್ರಿ.
ನಾ ಚಪ್ಪಾಳೆ ಹೊಡಿತೀನಿ ಸಲುವಾಗಿ. ಭಾಳ ಖುಷಿ ಆತು ನೋಡ್ ನಂಗೆ ಇವತ್ತು. ಖುಷಿ ಆತಂದ್ರೆ
ನಿಂತಾವ್ರಿ.
ಭಾಳ ಲೈನ್ ದೊಡ್ಡದಾತ. ಹಾ, ಅದಕ್ಕೂ ಚಪ್ಪಾಳೆ ಹೊಡಿತೀನಿ.
ರೀ, ನಮ್ದು ದೊಡ್ಡದಾಗೈತ್ರಿ.
ವಾ, ಸೂಪರ್. ಸಾಕ್ ಸಾಕ್ ಸಾಕ್. ಈಗ ತಡಿ ತಮ್ಮ.
ಹೊರಗೆ ವಿಡಿಯೋ
ಇವ ಏನೋ ತೋಟ ಮಾಡ್ಯಾನಂತ. ಏನೇನ್ ತೋಟ ಮಾಡಿದೆ?
ಅಲ್ಲಿ ತೋರಿಸು.
ತಡಿ, ಏನೇನ್ ಮಾಡಿದ್ಯ?
ಫಸ್ಟ್ನಾಗ ನಾಲ್ಕನೇ ನಾನು ಹೊಲ ಮಣ್ಣದು ಹಾಕಿದ್ದೀನಿ. ಮಣ್ಣು ಎಲ್ಲ.
ತೋಟ ಮಾಡಿದೆ.
ಬೀಜ ಹೊಲ.
ಒಂದ್ ಸ್ವಲ್ಪ ಮಾಡ್ಕೊಂಬರೋ.
ಸರಿ.
ತೋಟದ ವಿಡಿಯೋ ಮಾಡ್ಕೊಂಬರೋ.
ಏ, ನೀರ್ ತಂಬರ್ಲ, ನೀರ್, ನೀರ್, ನೀರ್. ಇದ ನೋಡ್ರಿ ತೋಟದ್ರಿ. ಈಗ ನೋಡ್ರಿ ನಮ್ಮ ತೋಟ್ರಿ. ನೋಡ್ರಿ ಇಲ್ಲಿ. ಬಾವಿ ರೀ, ಇದು ತೋಟ್ರಿ, ಇಲ್ಲೇ ಎತ್ಗುಳ್ರಿ, ಹೋದವ್ರಿ ತೋಟ್ರಿ. ಅಲ್ಲಿ ನೀರ್ ಹಾಕ್ತೀರಿ. ಕೈ ಕೈ. ಹಾ, ಇಲ್ಲಿ ನೀರ್ ಬರ್ತಾವನ್ರಿ. ಹಾಕ್ರಿ, ಏನ ಹಾಕ್ರಿ. ನೋಡ್ರಿ. ಮತ್ತೆ ಟಗರ್ ನೋಡ್ರಿ ಅಲ್ಲಿ. ಹಾ, ಇವ್ರದ ಇರ್ತದೆ. ಹಾಕ್ರಿ. ಹಾ, ಕರೆಕ್ಟ್ ಆಗೈತ್ರಿ.
ಯಾರ್ಯಾರು ಮಾಡ್ಯಾರ ತೋಟ?
ನಾವು.
ಇಷ್ಟ್ರು ಮಾಡಿ.
ಯಾರ್ ತೋಟ ಮಾಡಿರಿ, ಇವ್ರ ಗಿಚ್ಚಾಗತ್ತ, ನಮ್ದು ಗಿಚ್ಚಾಗತ್ತ. ನಮ್ದು ಮನೆಗಂಡಾಗೈತ್ರಿ.
ಎರಡು ತೋಟ ಅದಾವ ನಿಗಲ್ಲಿ?
ರಾಹುಲ್ ಮಾಡಾಕತ್ತಿದ್ ನಾರಿ, ಅವನ್ ಜೊತೆ.
ದೇವ್ರು ನಿಜ ಜೀವನದೊಳಗೆ ನಿಮ್ಗೆ ತೋಟ ಕೊಡ್ಲಿ ದೇವ್ರು.
ಇಲ್ಲಿ ನೀರ್ ಹಾಕಿದ್ರಿ, ಬಾವ್ಯಾಗ ನೀರ್ ಹೊಲಕ್ ಬರ್ತಾವ್ರಿ.
ಸಾಕ್ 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 ಸಾಕ್. ಆಯ್ತು, ಇಷ್ಟು ಹೋಮ್ವರ್ಕ್ ಮಾಡಿಲ್ಲ ಇನ್ನ. ಏ, ಬಾರ ಇಲ್ಲಿ, ಬಾರ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ ಇಲ್ಲಿ. ನೋಡಿ ಎಷ್ಟು ಎತ್ತರ ಅದ ನೋಡು. ಕೆಳಗೆ ಇಕ್ಕದ್ರಿ ಕೆಳಗೆ.
ಸರಿ, ಒಂದ್ ಕಡಿಮೆ 20 ಪುಸ್ತಕ ಅದ ನೋಡ್ರಿ.
ನೋಡಿ, ಇದು ಇಷ್ಟು ಎತ್ತರ.
ಟೀಚರ್, ಒಂದ್
ನೀವು ಮೊದ್ಲು ಎಷ್ಟ್ ಮಾಡ್ತಿದ್ರಿ? ನಾಲ್ಕು ಮಂದಿ ಮನೆ ಕೆಲಸ ಮಾಡ್ತಿದ್ರಿ. ಈಗ ಎಲ್ಲಾರು ಮಾಡಾಕತ್ತೀರಿ.
ಟೀಚರ್, ಟೀಚರ್.
ಅಂದ್ರೆ ದೇವ್ರು ನಿಮ್ಗೆ ಒಳ್ಳೆ ಬುದ್ಧಿ ಕೊಡಾಕತ್ತಾರ.
ಒಂದ್ ಕಡಿಮೆ 20 ಪುಸ್ತಕ. ಟೀಚರ್, ನೀವು ನಮ್ ಬಿಟ್ಟು ಹೋಗಿರ ಅನ್ಕೊಂಡಿರಲ್ರಿ.
ಅದಕ್ಕೆ ಅದ್ರ ಸಂಬಂಧ ಎಲ್ಲ ಮಾಡತ್ತಾರ್ರಿ.
ನಾ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಮಾಡ್ಕೊಂಬರ್ಲಿ, ಬಿಟ್ಟು ಹೋಗ್ತೀನಿ.
ಹ್ಞೂ ರೀ.
ಸೂಪರ್, ಚಪ್ಪಾಳೆ ಹೊಡಿತೀನಿ ನಾನು ನಿಮ್ಗೆ ಚಪ್ಪಾಳೆ ಹೊಡಿತೀನಿ. ಮತ್ತೆ ಹೌದು, ನೀವು ಮನೆ ಕೆಲಸ ಬಿಟ್ಟು ಹೋದ್ರೆ ನಾ ಅದೇ ಟ್ರಾನ್ಸ್ಫರ್ ತಗೊಂಡು ಹೋಗ್ಬಿಡ್ತೀನಿ. ಒಟ್ಟ ಬಿಟ್ಟು ಬರ್ಬೇಡ್ರಿ. ಹಾಂ, ಆಯ್ತಪ್ಪ, thanks. ದೇವ್ರು ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಿಂಗೆ ನೀವು ದಿನ ಮನೆ ಕೆಲಸ ಮಾಡ್ಕೊಂಬರ್ರಿ ಅಂತೇಳಿ ನಾನು. ನೀವು ಹಿಂಗೆ ಎಷ್ಟು ನೀವು ಅಭ್ಯಾಸ ಮಾಡ್ತೀರಲ್ಲ, ನೀವು ತಲೆಯಾಗ ಹುಷಾರಾಕೈತಿ, ನಿಮ್ಮ ತಲೆ ಹುಷಾರಾಕೈತಿ. ಹಾಂ, ನಿಮ್ಗೆ ಖುಷಿನೂ ಆಗುತ್ತಲ್ಲ, ಹೋಮ್ವರ್ಕ್ ಮಾಡ್ಕೊಂಬಂದಿದ್ದು ಖುಷಿ ಆಗುತ್ತಲ್ಲ ನಿಮ್ಗೆ?
ನಮ್ಗ ನೀವು ಹೊಗಳ್ತಿರಲ್ರಿ, ಅದು ನಮ್ಗೆ ಖುಷಿ ಆಗುತ್ತೆ.
ಹಾ, ಹಂಗ ನೀವು ನಾ ಹೊಗಳ್ತೀನ ನಿಮಗೆ. ನೀವು ಮನೆ ಕೆಲಸ ಮಾಡ್ಕೊಂಬಂದ್ರೆ ನನಗೂ ಎರಡು ಪಟ್ಟು ಖುಷಿ ಆಗುತ್ತೆ. ಏ, ಬರ್ರಿ ಬರ್ರಿ ಎಲ್ಲರೂ ಬರ್ರಿ. ಹಾ, ಆಯ್ತಪ್ಪ, thank you.